ನಮಸ್ಕಾರ ಸ್ನೇಹಿತರೆ, ಹಲವಾರು ಬಾರಿ ನಾವು ಬೇರೆಯವರ ಹತ್ತಿರ ಸಹಾಯ ಕೇಳ್ಕೊಂಡು ಹೋಗಿರ್ತೀವಿ. ಆ ಕ್ಷಣದಲ್ಲಿ ಅವರು ನಮಗೆ ಸಹಾಯ ಮಾಡಿರೋದಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳಿರುತ್ತೆ. ಆವಾಗ ನಮಗೆ ಅವ್ರ ಮೇಲೆ ಬೇಜಾರಾಗಿರುತ್ತೆ. ಮುಂದೆ ಅವ್ರಿಗೆ ಏನಾದರೂ ಸ್ವಲ್ಪ ಕಷ್ಟ ಬಂತು ಅಥವಾ ಏನಾದರೂ ತೊಂದರೆ ಆಯಿತು ಅಂದರೆ ನಮಗೆ ಆವಾಗ ಖುಷಿಯಾಗಿರುತ್ತೆ. ಯಾಕಂದರೆ ಅವರು ನಮಗೆ ನಾವು ಹೋದಾಗ ಸಹಾಯ ಮಾಡಿರೋದಿಲ್ಲ. ಇದೇ ವಿಷಯವಾಗಿ ಒಂದು ಪುಟ್ಟ ಕತೆ ಇದೆ, ಕೇಳಿ. ಒಂದು ನದಿ ದಡದ ಮೇಲೆ ಎರಡು ಮರಗಳಿರುತ್ತೆ. ಇನ್ನೇನು ಮಳೆಗಾಲ ಪ್ರಾರಂಭ ಆಗುವ ದಿನಗಳು ಬರ್ತಾ ಇರುತ್ತೆ. ಅದೇ ಸಮಯಕ್ಕೆ ಒಂದು ಗುಬ್ಬಿ ತಾನು ಈ ಮಳೆಗಾಲದಲ್ಲಿ ರಕ್ಷಣೆ ಪಡೆಯುವುದಕ್ಕಾಗಿ ಒಂದು ಗೂಡನ್ನು ಕಟ್ಕೊಳ್ಳೋಕ್ಕೆ ಅದು ಒಂದು ಮರ ಹುಡುಕ್ತಾ ಇರುತ್ತೆ. ಈ ನದಿ ಸಮೀಪಕ್ಕೆ ಬಂದಾಗ ಅದಕ್ಕೆ ಈ ಎರಡು ಮರಗಳು ಕಾಣುತ್ತೆ. ಅದು ಮೊದಲೇ ಮರದ ಹತ್ತಿರ ಬಂದು ಕೇಳುತ್ತೆ, ಮಳೆಗಾಲ ಹತ್ತಿರ ಬರ್ತಾ ಇದೆ, ನಾನು ನಿನ್ನ ಮರದಲ್ಲಿ ಮನೆ ಕಟ್ಕೊಂಡಿರ್ಬೋದಾ ಅಂತ. ಆ ಮರ ಒಂದು ಕ್ಷಣ ವಿಚಾರ ಮಾಡಿ ಬೇಡ ಅಂತ ಹೇಳುತ್ತೆ. ಅದು ಬೇಜಾರದಿಂದ ಅನಿವಾರ್ಯವಾಗಿ ಪಕ್ಕದ ಮರಕ್ಕೆ ಹೋಗುತ್ತೆ. ಅದು ಪುನಃ ಆ ಮರದ ಹತ್ರ ಕೇಳುತ್ತೆ, ನಾನು ಮಳೆಗಾಲ ಹತ್ತಿರ ಬರ್ತಾ ಇದೆ, ರಕ್ಷಣೆಗಾಗಿ ನಿನ್ನ ಮರದಲ್ಲಿ ಒಂದು ಮನೆ ಕಟ್ಕೋಬೋದಾ ಅಂತ. ಸೊ ಆ ಮರ ಒಪ್ಕೊಳ್ಳುತ್ತೆ, ಆಗ್ಬೋದು ಅಂತ. ಸೊ ಈ ಗುಬ್ಬಿ ಆ ಮರದಲ್ಲಿ ತನ್ನ ಮನೆಯನ್ನು ಕಟ್ಕೊಂಡು ಸುಖವಾಗಿರುತ್ತೆ. ಮುಂದೆ ಕೆಲವೇ ದಿನಗಳಲ್ಲಿ ಮಳೆಗಾಲ ಪ್ರಾರಂಭ ಆಗುತ್ತೆ. ಭಾರೀ ಗಾಳಿ, ಮಿಂಚು, ಗುಡುಗುನಿಂದ ಕೂಡಿದ ಭಾರೀ ಮಳೆ ಬರುತ್ತೆ. ಆ ಮಳೆಯಿಂದಾಗಿ ಆ ನದಿಗೆ ತುಂಬ ಪ್ರವಾಹ ಬರುತ್ತೆ. ಯಾವ ಮರ ಈ ಗುಬ್ಬಿಗೆ ಮನೆ ಕಟ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದಿಲ್ಲ, ಅದು ಆ ಪ್ರವಾಹದಲ್ಲಿ ಬುಡ ಸಮೇತವಾಗಿ ಕೆಳಗೆ ಬಿದ್ದು ಬಿಡುತ್ತೆ. ಇದನ್ನೆಲ್ಲ ಈ ಗುಬ್ಬಿ ಇನ್ನೊಂದು ಮರದಲ್ಲಿ ಕುತ್ಕೊಂಡು ಎಲ್ಲವನ್ನು ವೀಕ್ಷಿಸ್ತಾ ಇರುತ್ತೆ. ಯಾವಾಗ ಈ ಮರ ಕೆಳಗೆ ಬೀಳುತ್ತೋ ಆ ಗುಬ್ಬಿ ಗಹಗಹಿಸಿ ನಗುತ್ತಾ ಹೇಳುತ್ತೆ, ನೋಡು, ನೀನು ನನಗೆ ಸಹಾಯ ಮಾಡಿದ್ದಿಲ್ಲ, ನಿನಗೆ ತಕ್ಕ ಶಿಕ್ಷೆ ಆಗಿದೆ ಅಂತ. ಆವಾಗ ಕೆಳಗಡೆ ಬಿದ್ದ ಮರ ಈ ಗುಬ್ಬಿಗೆ ತುಂಬ ಸ್ವಾರಸ್ಯಕರವಾಗಿ ಉತ್ತರ ಕೊಡುತ್ತೆ. ನೋಡು, ನನ್ನ ದೇಹ ಮತ್ತು ಬೇರುಗಳೆಲ್ಲ ಶಿಥಿಲಗೊಂಡಿತ್ತು, ಅದು ನನಗೆ ಗೊತ್ತಿತ್ತು. ನಾನು ಎಂದಾದರೂ ಒಂದು ದಿವಸ ಈ ನೆಲಕ್ಕೆ ಉರುಳೋನಿದ್ದೆ, ಆದ್ದರಿಂದ ನಿನಗೆ ಸಹಾಯ ಮಾಡಲಿಲ್ಲ. ನಾನೇನಾದರೂ ನಿನಗೆ ಮನೆ ಕಟ್ಟೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ನೀನು ಕೂಡ ನನ್ನ ಜೊತೆಗೆ ನೆಲಕ್ಕೆ ಉರುಳ್ತಾ ಇದ್ದಿ, ನಿನ್ನ ಜೀವಕ್ಕೆ ಅಪಾಯ ಇತ್ತು ಅಂತ ಹೇಳಿ ಆ ಮರ ಹೇಳುತ್ತೆ ಮತ್ತು ಆ ಮರಕ್ಕೆ ಕ್ಷಮೆಯನ್ನು ಕೇಳುತ್ತೆ.
ಸ್ನೇಹಿತರೆ, ನಮ್ಮೆಲ್ಲರಿಗೂ ಇಂತಹ ಅನುಭವಗಳು ಆಗೇ ಆಗಿರುತ್ತೆ. ಯಾವಾಗ ನಾವು ಹೊಸದಾಗಿ ಕೆಲಸಕ್ಕೆ ಸೇರಿಕೊಂಡಿರ್ತೀವಿ, ಆವಾಗ ನಾವು ಯೂಶ್ವಲಿ ಸೀನಿಯರ್ಸ್ ಹತ್ರ ಹೋಗಿ ಡೌಟ್ ಕೇಳೋಕ್ಕೆ ಅಥವಾ ಕೆಲಸದ ಬಗ್ಗೆ ಕೇಳೋಕ್ಕೆ ಹೋಗಿರ್ತೀವಿ. ಆವಾಗ ಅವ್ರೇನು ಮಾಡ್ತಾರೆ ಅಂತಂದರೆ, ವಾಪಸ್ ಕಳಿಸ್ಬಿಟ್ಟು ಇನ್ನೊಂದು ಸರಿ ನೋಡ್ಕೊಂಬಾ, ಇನ್ನೊಬ್ರಿಗೆ ಕೇಳು, ಆ ಥರ ಗೈಡ್ ಮಾಡ್ತಾರೆ ನಮಗೆ. ಸೊ ಆವಾಗ ನಮಗೇನಂದರೆ ಬೇಜಾರಾಗತ್ತೆ, ಓ ಇವರು ಏನು ಹೇಳ್ಕೊಡ್ತಾ ಇಲ್ಲ ಅಂತಂದು. ಆದರೆ ಸ್ವಲ್ಪ ದಿವಸಗಳಾದಮೇಲೆ ನಮಗೆ ಅದಕ್ಕೆ ಅನುಭವ ಆಗತ್ತೆ. ಆ ಮೂಮೆಂಟಲ್ಲಿ ಅವರೇನಾದರೂ ನಮಗೆ ಇಮಿಡಿಯೇಟಾಗಿ ಹೇಳಿಬಿಟ್ಟಿದ್ರೆ ನಾವು ಆ ಒಂದು ಕೆಲಸ ಕಲಿಯೋ ಒಂದು ಅವಕಾಶ ಕಳ್ಕೊಳ್ತಾ ಇದ್ವಿ. ಅವ್ರ ಉದ್ದೇಶ ನಮಗೆ ಕೆಲಸ ಕಲಿಸ್ಬೇಕು ಅನ್ನೋದಿರುತ್ತೆ. ಆದ್ದರಿಂದ ಅವರು ನಮಗೆ ಇಮಿಡಿಯೇಟಾಗಿ ಹೇಳ್ಕೊಟ್ಟಿರಲ್ಲ. ನಿಮಗೆಲ್ಲರಿಗೂ ನಿಮ್ಮ ಪರ್ಸ್ನಲ್ ಲೈಫಲ್ಲಿರ್ಬೋದು ಅಥವಾ ಪ್ರೊಫೆಷ್ನಲ್ ಲೈಫಲ್ಲಿ ಇಂಥ ಹಲವಾರು ಅನುಭವಗಳಾಗಿರುತ್ತೆ. ಒಂದು ಸರಿ ಮೆಲುಕು ಹಾಕಿ ನೋಡಿ. ಧನ್ಯವಾದಗಳು.